ನೀನು
ನಿಮ್ಮ ಮಡದಿ ಮಣಿ.
ಏನು ವಿಶೇಷ? ಯಾಕೆ ಬಂದೆ?
ಗಂಡನ ಹತ್ರ ಬರುವುದಕ್ಕೆ ವಿಶೇಷ ಬೇಕಾ?
ಅಂದ್ರೆ?
ನಾನು ನಿಮ್ಮ ಹೆಂಡತಿ, ಯಾವತ್ತೂ ನಿಮ್ಮ ಹತ್ರ ಬರ್ಬೋದಲ್ಲ ಸ್ವಾಮಿ.
ಈಗ ನೀನು ಹೆಂಡತಿಯಾಗಿ ಬಂದದ್ದು.
ನಾನು ನಿಮ್ಮ ಹೆಂಡತಿಯಾಗಿ ಬಂದ.
ಓಹೋಹೋಹೋ. ನಾಚಿಕೆ ಆಗುವುದಿಲ್ವ ನಿನಗೆ?
ಏನು?
ನಿಮ್ ಹೆಂಡತಿ ನಾನು ಬಂದೆ. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ನಿನಗೆ ಬೇಕು ಅಂತಾದ್ರೆ ಹೇಗೂ ತಗ್ಗಿ ಬಗ್ಗಿ ವ್ಯವಹರಿಸ್ತಿ, ಬೇಡ ಅಂತಾದ್ರೆ ಬಹಳ ಜೋರಾಗಿ ಮಾತಾಡ್ತಿ. ಬಾ ಎನ್ನುವುದಾಗಿ ದಂಡಿಗೆಯನ್ನು ಕಳುಹಿಕೊಟ್ರೆ ನನ್ನನ್ನು ಅಪಮಾನಗೊಳಿಸಿದವಳು ನೀನು. ಅದೇ ಮರ್ಯಾದೆಯಿಂದ ಹೇಳ್ತೇನೆ.
ಏನು?
ನಿನ್ನನ್ನು ನಾನು ಸ್ವೀಕಾರ ಮಾಡಬೇಕು ಅಂತಾದ್ರೆ, ನನ್ನ ಜೊತೆಯಲ್ಲಿಯೇ ನಿನಗಿರುವುದಕ್ಕೆ ಅವಕಾಶ ಕೊಡಬೇಕು ಅಂತಾದ್ರೆ, ಇಲ್ಲಿಂದ ಹೊರಡುವಾಗ ನೀನು ಯಾವ ಸ್ಥಿತಿಯಲ್ಲಿ ಹೋಗಿದ್ದೀಯೋ ಅದೇ ವ್ಯವಸ್ಥೆಯಲ್ಲಿ ನೀನು ಬರಬೇಕು. ನಾನೇ ಕಟ್ಟಿರುವ ಮಾಂಗಲ್ಯ ಅದನ್ನು ಧರಿಸಬೇಕು. ನೀನೊಬ್ಬಳು ಸದ್ಗೃಹಿಣಿಯಾಗಿ ಇಲ್ಲಿಗೆ ಬರಬೇಕು. ಹಾಗೆ ಬಂದ್ರೆ ಮಾತ್ರ ನಿನ್ನನ್ನು ಸ್ವೀಕರಿಸ್ತೇನೆ, ಬಿಟ್ರೆ ಅಲ್ಲದೆ ಇದ್ರೆ ಸಾಧ್ಯ.
ಏನು ನನಗೆ ಹುಚ್ಚು ಅಂತ ಮಾಡಿದ್ಯಾ? ನೀನು ತಿಳಿದುಕೊಂಡಾಗ ಹುಚ್ಚಲ್ಲವೇ ಅಲ್ಲ, ಹುಚ್ಚುಚ್ಚು ಹುಚ್ಚು ನಿಮಗೆ ಹಿಡಿಸ್ತೇನೆ ಹುಚ್ಚು.
ಹುಚ್ಚಲ್ಲ.
ಎಂತದ್ದು?
ಇಲ್ಲಿ ಬಿಟ್ಟು ಹೋದದ್ದೇ ನಿನಗೆ ಹುಚ್ಚಿಡಿತ್ತು.
ನಿನ್ನೇ ಗಂಡನ ನನಗೆ ಭಂಡ ನೀನು. ಹೆಂಡತಿಯ ಕೆನ್ನೆಗೆ ಕೈ ಮಾಡೋದಕ್ಕೆ ಮುಂದಾಗುತ್ತೆ ಅಂತ ಆದ್ರೆ ನೀನು ಗಂಡಲ್ಲ ನೀನು.
ನಾವು ಗಂಡಸರೇ, ಎಲ್ಲಿಗೂ ಹೋಗ್ತೇವೆ, ಎಲ್ಲಿಗೂ ಬರ್ತೇವೆ.
ಹಾ, ಎಲ್ಲಿಗೆ ಹೋಗುತ್ತೇವೆ, ಎಲ್ಲಿಗೆ ಬರ್ತೇವೆ. ಏನು ನಮಗ ಹಕ್ಕಿಲ್ಲ, ಸ್ವಾತಂತ್ರ್ಯ ಇಲ್ಲ ಅಂತ ಮಾಡಿದ್ಯಾ? ಎಂತದ್ದು? ನೀನು ಕಟ್ಟಿದ ತಾಳಿ ಕಾಲುಂಗುರ ಅದೆಲ್ಲ ಧರಿಸಬೇಡ.
ತಾಳಿ.
ಯಾವಳಿಗೆ ಬೇಕು, ಯಾವಳಿಗೆ ಬೇಕು?
ಗಂಡ ಬೇಕು ಅಂದ್ರೆ ಅದೆಲ್ಲ ಬೇಕು.
ಅದೆಲ್ಲ ಬೇಡ ಅಂತ ಒಂದೇ ತಿರಸ್ಕಾರ ಮಾಡಿ ಕಳಿಸಿದ್ದೇನೆ.
ಮತ್ತೆ ಯಾಕೆ ಸುಟ್ಟು ಸುಟ್ಟು ತಗೊಂಡು ಬಂದೆ?
ಕಾರಣ ಉಂಟು. ನಿನಗೆ ಸರಿ ಬುದ್ಧಿ ಕಲಿಸಬೇಕು, ನಿನ್ನೆದುರಿಗೆ ತಲೆ ಎತ್ತಿ ನಿಲ್ಲಬೇಕೆನ್ನುವುದಾಗಿ ಬಂದಿದ್ದೇನೆ. ಎಂತದ್ದು? ನೀನು ಕಟ್ಟಿದ ತಾಳಿಯನ್ನು ಮತ್ತೆ ಪಡೆದು ಕುತ್ತಿಗೆಯಲ್ಲಿ ಹಾಕಿಕೊಂಡು ನಿನ್ನ ಮನೆ ಹೊಸ್ತಿಲ್
ನೋಡಿ, ನಿನ್ನ ಸುಟ್ಟು ಕೂತು ಕೊರಳು ನೋಡಿ, ಕಾದ ಬೆರಳು ನೋಡಿ.
ನಿನ್ನ ಮನೆ ಅಗತ್ಯ ಇಲ್ಲ ನನಗೆ.
ಎಷ್ಟು ಚಂದದ ಕರಿಮಣಿ ಮಾಡಿಸಿಕೊಟ್ಟಿದ್ದೆ.
ಎಷ್ಟು ಚೆನ್ನಿದ್ದು.
ಐದು ಸುತ್ತಿನ ಕಾಲುಂಗ್ರ ಹಾಕಿ.
ಐದು ಸುತ್ತಿದ್ದು ನಿನ್ನ ಸುತ್ತ ಹೆಚ್ಚಾಗಿದೆ.
ನಿನ್ನ ಕಡಿಮೆ ಆಯ್ತದ.
ಕಡಿಮೆ ಆದ್ರೂ ತೊಂದರೆ ಇಲ್ಲ. ನಿನ್ನ ಹಂಗಿನಲ್ಲಿ ಇನ್ನು ಬದುಕಲಾರ, ಇನ್ನು ಬದುಕಲಾರ ನಾನು.
ಯಾರು ನಿನಗೆ ವೀಳ್ಯ ಕೊಟ್ಟು ಬಾ ಅಂತ ಕರೀಲಿಲ್ಲ.
ಇದು ನಾನು ಬರಿಗೈಲಿ ಬಂದಿದ್ದೇನೆ ಅಂತ ಮಾಡಬೇಡಿ. ನಿಮ್ಮ ನಿಮ್ಮ
ಅಲ್ಲ, ಇದೆಲ್ಲ ಗಂಡ ಹೆಂಡಿರ ಜಗಳ, ಕೂತ್ ಮಾತಾಡೋಣ. ಕತ್ತಿಯಿಂದೆಲ್ಲ ಅಲ್ಲಲ್ಲ.
ಆ.